ಇವ ನಮ್ಮ ಸಸಿ ನೋಡ, ಇವ ಎಷ್ಟು ಚಲೋ ಮಾಡ್ತಾಳೆ. ಸೇಮ ಕ್ಯಾಂಟೀನ್ದಾಗ ಮಾಡಿರ್ತಾರಲ್ಲ ಹಂಗತೆ ಮಾಡ್ತಾಳೆ ನೋಡು. ಹ್ಞೂ, ದಾಸಿನ ನಾನು ಮಾಡ್ತೀನಿ. ಇವ ದಪ್ಪಕ್ಕಿದು ಎಷ್ಟು ರುಚಿ ಮಾಡ್ಯಾಳ ಇವ. ಅದಕ್ಕೆ ಈ ಕಡೆ ಬಂದು ತಿನ್ನಕತ್ತೀನಿ. ಇದು ಈಗ ಆರನೇ ದ್ವಾಸಿ. ಇನ್ನ ಒಂದು ತೊಗೊಂಬ ಅಂತ ಹೇಳ್ತೀನಿ. ತೊಗೊಂಬರ್ಲ, ಚಂದಾಗ ತಿಂತೀನಿ, ಹೊಟ್ಟೆ ತುಂಬ ತಿಂತೀನಿ. ಮುಂಜಾನೆ ತಿಂದೀನಿ, ಆದರೂ ಮತ್ತೆ ಹೊಟ್ಟೆನೂ ತುಂಬಲಿಲ್ಲ. ಅದಕ್ಕೆ ಇನ್ನೊಂದು ಒಂದು ಐದಾರು ತಿನ್ಬೇಕಂತ ಕೂತೀನಿ. ಯವ್ವಾ, ಎಷ್ಟು ತಿಂದ್ರು ಹಂಗೆ ತಿನ್ಬೇಕು ತಿನ್ಬೇಕು ಅನ್ಸಾಕತ್ತೈತೆ ನೋಡು.
ಬಂಗಾರಿ, ಮತ್ತೆ ದೋಸೆ ತಿನ್ನಕತ್ತಿ? ಮುಂಜಾನೆ 9 ಗಂಟೆಗಾರ ತಿಂದಿ, ಮತ್ತೆ ತಿನ್ನಕತ್ತೆ. ಈಗ ಮಧ್ಯಾಹ್ನಕ್ಕೆ ಊಟ ಮಾಡ್ತಿದ್ದಿಲ್ಲ? ಹಾಂ, ಮುಂಜಾನೆ ಒಂದು ಬ್ಯಾಡ ಬ್ಯಾಡ ಅಂತನ ಒಂದು 10 ದೋಸೆ ತಿಂದಿ. ಈಗ ಇದು ಎಷ್ಟನೇದನ? ಹಾಂ, ಹುಷಾರಾಣಿ, ಹುಷಾ, ನಿಮ್ಮ ಅತ್ತಿಗೆ ಇನ್ನೊಂದು 2 ದೋಸೆ ಅಂತ ತೊಗೊಂಬರವ. ಹಾಂ, ಪಾಪ ಹೊಟ್ಟಿನ ತುಂಬಿಲ್ಲ ಅಂತಕಿ ಮುಂಜಾನೆ ತಿಂದಿದ್ದು, ಅದಕ್ಕೆ ತಿನ್ನಕ್ಕೆ ಕುಂತಾಳ ಏನ? ಇನ್ನೊಂದೆರಡು ತೊಗೊಂಬರವ.
ಯಾಕ್ರಿ ನೀವು ನಿಮ್ಗೇನತ್ತ ಬೇಕಾ? ನೀವು ತಿನ್ರಿ. ಆಗ ಮುಂಜಾನೆ ಹೊಟ್ಟೆ ತುಂಬಿಲ್ಲ ಅಂತ ಹೇಳಿದ್ರಲ್ಲ, ಅದು ಕರೆಕ್ಟ್ ಹೇಳಿದ್ರು ನೋಡು. ಮುಂಜಾನೆ ನನಗೆ ಹೊಟ್ಟೆನ ತುಂಬಿಲ್ಲ. ಹ್ಞೂ, ತೆಳ್ಳಗೆ ಮಾಡ್ತಾಳ ಪೇಪರ್ ದಾಸಿ. ಅವು ಹೆಂಗೆ ಹೊಟ್ಟೆ ತುಂಬತೈತಿ ಹೇಳ್ರಿ? ಎಷ್ಟು ತಿಂದ್ರು ಹೊಟ್ಟೆನ ತುಂಬಲಿಲ್ಲ. ಅದಕ್ಕೆ ಮತ್ತೆ ಈಗ ಮತ್ತೆ ತಿನ್ನಕತ್ತೀನಿ. ಇದು ಫಸ್ಟ್ನೇ ದ್ವಾಸಿ ಈಗ ಹಾಕೊಂಡು ಬಂದೀನಿ. ಹಾಕೊಟ್ಲ ಅಲ್ಲೇ ಅಡುಗೆ ಮನೆಯಾಗ. ಮತ್ತೆ ಅಲ್ಲಿ ಹೊರಗೆ ಪರ್ಸಲೆ ಕುಂತ್ರೆ ಯಾರು ಬರ್ತಾರಂತಂದು ಕಡೆ ಬಂದು ಕುಂತು ತಿನ್ನಕತ್ತೀನಿ. ಇದ ಫಸ್ಟ್ನೇದಪ್ಪ, ಎಷ್ಟನೇದು ಅಲ್ಲ. ತೆಳ್ಳಗೆ ಹಾಕ್ತಾಳ, ಹೊಟ್ಟೆ ಹೆಂಗೆ ತುಂಬತೈತಿ? ನೀವು ಎಷ್ಟು ತಿಂದ್ರಿ ದ್ವಾಸಿ? ಹಾಂ, ನೀವು ಒಂದು 15 ತಿಂದಿರ್ಬೇಕು.
ಹೋಗೋ ಮಾರೇ, 15 ನಾನು ರಾಕ್ಷಸ ಮಾಡಿ ಏನು? ಹಾಂ, ತಿನ್ನೋದ ಒಂದು 3 ದೋಸೆ ತಿಂದೀನಿ, ಅದ ದಿನ ಕರ್ಗಿಲ್ಲ, ಆ ಕಡೆ ಈ ಕಡೆ ಅಡ್ಡಾಡಕತ್ತೀನಿ. ನಿನ್ನ ಥರ ಮಾಡಿ ಏನು? ಹಾಂ, ನಿನಗೆ ಎಷ್ಟು ದೋಸೆ ಕೊಟ್ರು ಕಡಿಮೆನೇ, 20 ಕೊಟ್ಟರು ಕಡಿಮೆನೇ, 30 ಕೊಟ್ಟರು ಕಡಿಮೆನೇ. ಅದಕ್ಕೆ 3 ಸೇರು ಹಾಕಿಬಿಟ್ಟಾಳ ನಾನು ಸೊಸಿ. ಒಮ್ಮಲಿಗೆ ಎಲ್ಲರೂ ಅದನ್ನು ತಿನ್ನಲಿ, ಚಂತನ ರೊಟ್ಟಿ ಮಾಡೋದ ಬೇಡ ಅಂತಂದು. ಪಾಪಕ್ನು ಆ ಕಡೆ ಫ್ಯಾಕ್ಟ್ರಿ ಕಡೆ ಹೋಗ್ಬೇಕು, ಕಟ್ಟ ನಡ್ದೈತಿ. ಮಳೆ ಬಂದಿದ್ದಕ್ಕೆ ಮೊನ್ನೆ ಹಂಗೆ ನಿಂತು ಈಗ ಹೋಗ್ತೀನಿ ಅನ್ನತ್ತಿಲ್ಲ. ಸಾಕು ಬಿಡು, ಬೇಕ ನೀ ಹಾಕೊಂಡು ತಿನ್ನು ಹೋಗು.
ಅಯ್ಯ, ಅದೇನು ನೀರಾಗ ಇರ್ತೈತಿ, ನೀರಾಗ ತೆಳ್ಳಗೆ ಹಾಕ್ತಾಳ. ಅದು ಗಟ್ಟಿ ಇರಂಗಿಲ್ಲ, ಹಿಟ್ಟು ತೆಳ್ಳಗಿರುತ್ತೆ. ಹಾಂ, ಅದನ್ನ ಹಾಕಿರೋದು ಏನು ಉಷ್ಟು ಸೇರಿದ್ರು ಒಂದು ದ್ವಾಸೆ ಆಗಂಗಿಲ್ಲ. ಅಯ್ಯ, ಬಂದ್ಬಿಟ್ರೆ ಹೇಳಾಕ 10 ದ್ವಾಸೆ ತಿಂದೀನಿ ಅಂತ. ಹಾಂ, ಹಿಂಗೆ ಹೇಳ್ರಿ ಯಾರು ಮುಂದಾರ, ನಾವು ಹೊಟ್ಟೆ ಕಡಿಬೇಕು ನೋಡು. ಇದ ನೆದರಾಗಿ ಯಪ್ಪ. ಅದಕ್ಕೆ ನಾ ಇಲ್ಲಿ ಬಂದು ಕುಂತ್ರು ಬಿಡಂಗಿಲ್ಲ ನೋಡಿ ನೀನು. ನಾನು ಬೆನ್ನು ಹೋಗು ಸಾಕು. ಅಯ್ಯವ್ವ ಹುಷಾರಾಣಿ, ಇನ್ನೊಂದೆರಡು ಹಾಕೊಂಬರ್ವಾ. ಹ್ಞೂ ರೀ ಅತ್ತೀರ, ಹಾಕಕತ್ತೀನಿ, ಹಾಕಿಟ್ಟಿನಿ, ತೊಗೊಂಬರ್ತೀನಿ ರೀ.
ಆಯ್ತು, ಸ್ವಲ್ಪ ದಪ್ಪಗೆ ಹಾಕು, ತೆಳ್ಳಗೆ ಹಾಕ್ಬೇಡ. ತೆಳ್ಳಗೆ ಹಾಕಿದ್ರೆ ನೀನು ಚಂದನ ಅಲ್ಲೇ ಗ್ಯಾಸ್ ಮುಂದೆ ನಿಂದಿರ್ಬೇಕಾಗತ್ತೆ ನೋಡು. ಹಾಂ, ಸ್ವಲ್ಪ ದಪ್ಪನಾಗ ಹಾಕೊಂಡು ತೊಗೊಂಬ. ತೆಳ್ಳಗಿದ್ದು ಹಂಗೆ ಇಡು, ಸ್ವಲ್ಪ ದಪ್ಪನಾಗ ಹಾಕೊಂಡು ತೊಗೊಂಬ.
ಹ್ಞೂ ರೀ, ಅಷ್ಟ ಮಾಡ್ತೀನಿ ರೀ. ನೀವು ಬರ್ರಿ, ತಿನ್ ಬರ್ರಿ.
ಏ ಇಲ್ಲ, ಸ್ವಲ್ಪ ಪಂಚಾಯತಿ ಕೆಲಸ ಐತಿವ, ಒಂದು ತಾಸು ಬಿಟ್ಟು ಹೋಗ್ತೀನಿ. ಯಾಕೆ ಸ್ವಲ್ಪ ನಿದ್ದೆ ಬಂದಂಗೆ ಆತದ್ಕ ಬಂದೆ, ಸ್ವಲ್ಪ ರೆಸ್ಟ್ ಮಾಡಿ ಹೋಗ್ತೀನಿ. ಏನು ಬೇಡ, ನಾ ಚಾ ಕುಡ್ದ ಬಂದೀನಿ, ನನಗೇನು ಬೇಡ. ಏನಿದ್ರು ನಿಮ್ಮ ಅತ್ತಿಗೆ ಬಿಟ್ಟಿನಿ, ನನ್ನ ಪಾಲಿಂದು ಆಕಿನ ಪಾಲಿಂದು ಎಲ್ಲ ಆಕಿಗೆ ಕೊಟ್ಬಿಡು. ಹಾಂ ಉಷಾ,
ಬಂಗಾರಕ್ಕ, ಬಂಗಾರಕ್ಕ.
ನಿಮ್ಮ ಬಾಲ್ಗಳು ಬಂದು ನೋಡು, ಅವ್ರಿಗೊಂದು 4-4 ದೋಸೆ ಹಾಕಿ ಕೊಡು ಅಂತ ಹೇಳು. ಹಾಂ, ಹಂಗೆ ಕಳಿಸ್ಬೇಡ, ನಾ ಹೋಗಿ ಮುಕ್ಕೋತೀನಿ.
ಅಯ್ಯ ಸಿ, ಇಲ್ಲಿ ಕುಂತೀನಿ ಅಂತ ಯಾರು ಹೇಳಿದ್ರು? ಹಾ, ಅಲ್ಲೇ ಪರ್ಸಲೆ ಬರ್ಬೇಕಿಲ್ಲ, ಬರ್ತಿದ್ದೆ ನಾನು. ಅಲ್ಲೇ ಹೋಗಿದ್ದೇವೆ, ನಿನ್ ಸಸಿ ನಾವು ಊಟ ಕುಂದಿರ್ತೇವಲ್ಲ, ಅಲ್ಲಿ ಕುಂತಾರ ನೋಡ್ರಿ ಹೋರಿ ಅಂತಂದ್ಲ, ಅದಕ್ಕೆ ಈ ಕಡೆ ಬಂದೆವ. ಅಯ್ಯ ಬಂಗಾರಕ್ಕ, ದಾಸಿ ಒಬ್ಬಾಕಿ ತಿನ್ನಕತ್ತಿಲ್ಲ ಯಾಕ ನಮಗೇನು ಕೊಟ್ಟ ಕಳ್ಸಿಲ್ಲಲ್ಲ, ಅವಾಗ ಎಲ್ಲರಿಗೂ ಕಳಿಸ್ತಿದ್ದಿ. ಹಾ, ಬಾಯ ನೀರು ಬರಾಕತ್ತ ನೋಡು ಬಂಗಾರಕ್ಕ, ಒಬ್ಬಕ್ಕೆ ತಿನ್ನಾಕತ್ತಿ. ಆಹಾಹಾಹಾ, ಗಮ್ಮ ಅನ್ನತ್ತ ನೋಡು. ನಿನ್ ಸಸಿ ದಾಸಿ ಮಾಡಿಲ್ಲ ಅಂದ್ರೆ ಗಮ್ಮ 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 ಅನ್ನತ್ ನೋಡು. ಏನೋ ಹೇಳಕ್ ಬಂದೇವಿ, ಮರ್ತಾ ಹೋತ್ ನೋಡು. ಹಾ ಜೈ, ನೋಡಲೆ ದಾಸಿ ಎಷ್ಟು ಚೆನ್ನಾಗಿ ತೆಳ್ಳಗೆ ಎಷ್ಟು ತಿನ್ನಂಗ ಆಕತೈತೆ ನೋಡು. ಹಾ, ಇದು ಎಷ್ಟನೇದ ಬಂಗಾರಕ್ಕ ತಿನ್ನೋದು ನೀನು? ಇವಕ್ಕಂತ್ರು ಏನೇನೇನೋ ಸ್ವಾದಿಲ್ಲ ನೋಡು, ತಿನ್ನಕ ಬರ್ತಾವ. ಹಾ ಅಯ್ಯವ, ಈಗ ಕುಂತೀನಿ, ಈಗ ಹಾಕೊಟ್ಲು ಹಿಂಗೆ ಕುಂತೆ, ನೀ ಬಂದ್ರಿ ನೋಡಾಟ. ಅಯ್ಯ ಜೈ, ಹಾ ಕಸ್ಕೊಂಡ್ ತಿನ್ನಕ ಕುಂತಿಲ್ಲ ಅಯ್ಯವ? ಹಾ, ನಾ ಏನೋ ತಿಂದೇ ಇಲ್ಲ, ಈಗ ತಿನ್ನಕ ಕುಂತಿದ್ದೆ. ಅಯ್ಯಯ್ಯ, ಮುಂಜಾನೆ ತಿಂದಿಲ್ಲ, ಮುಂಜಾನೆ ಏನು ನಾಷ್ಟನ ಮಾಡಿಲ್ಲ ಅಯ್ಯವ. ನಿದ್ದೆ ಬಂತು ಮಕ್ಕೊಂಡಿದ್ದೆ, ಯಾಕ ಭಾಳ ತಲೆ ಸಕತೈತೆ ಅಂತ ಹೇಳಿ ಅದಕ್ಕೆ ಈಗ ಎದ್ದು ಜಳಕಾದ ಮಾಡಿ ಈಗ ತಿನ್ನಕ ಕುಂತೀನಿ. ಇಸ್ಕೊಂಡ್ ತಿನ್ನಕತ್ತಿಲ್ಲ, ಬೇರೆ ತರದ ತಗೊಂಬ ಅಂತ ಹೇಳ್ತಿದ್ನಲ್ಲ. ಹಾ ಅಯ್ಯಯ್ಯ, ಆಸಿ ನೀನು ಅದ್ರಾಗ ಕುಂತೆ. ಅಯ್ಯಯ್ಯವ, ನಿಂದ್ರೆ ಅಯ್ಯವ ತರಿಸ್ತೀನಿ. ಅಯ್ಯ, ನಿಮಗಂತೂ ಏನೇನೇನೋ ಸಾದಿಲ್ಲ ನೋಡು ಆಸಿ ನಿಮಗ. ಯವ್ವ, ಏನಾರ ಅನ್ಕೊರವ ಯವ್ವ, ಪಾಪಿ ಹೋಸರಿರು ನಂದು ದಾಸಿನ ಕಸ್ಕೊಂಡ್ ತಿಂದ್ಬಿಟ್ಲು, ತಿಂದಂಗ ಆಗಲಿಲ್ಲ. ನಿಮ್ಮ ಮನೆಗೆ ತಗೊಂಬರ್ತೀನಿ ಅಂತ ಹೋದಕ್ಕೆ ಹೊಳ್ಳಿ ಬರಲೇ ಇಲ್ಲಕಿ ಅಂತಕಿ ನಾನು ದಾಸಿನ ತಿಂದಿಲ್ಲವ. ಅದಕ್ಕೆ ನಾ ಏನು ಮಾತಾಡಲಿಲ್ಲ, ಬಡ ಬಡ ನಿನ್ನ ಇಟ್ಕೊಂಡ್ ಕುಂತಿದ್ದೆ ಮಾತಾಡ್ಕೊಂತ. ಅದಕ್ಕೆ ನಾನು ನೀ ಅರ್ಧ ತಿಂದಿ ಇರ್ಲಿ ಬಿಡು, ಅದಕ್ಕೇನಾತ ನಾನು ತಿನ್ನಕತ್ತೀನಿ. ಯವ್ವ, ಎಷ್ಟು ರುಚಿ ಮಾಡ್ಯಾಳ ಯವ್ವ, ಇನ್ನೊಂದು ನಾಲ್ಕೈದು ತಗೊಂಬ ಅಂತ ಹೇಳ ಬಂಗಾರಕ್ಕ. ಆಹಾ, ಇನ್ನೊಂದು ನಾಲ್ಕು, ಆ ಉಷಾ ಉಷಾ, ಇನ್ನೊಂದು ನಾಲ್ಕು ದಾಸಿ ಹಾಕೊಂಬರವ, ನಾವು ಬಂದೇವಿ. ಹಾ, ನಿಮ್ಮ ಅತ್ತೆ ಗೆಳತಿಯರು ತಗೊಂಬರವ, ಇನ್ನೊಂದು ನಾಲ್ಕು ದಾಸಿ ತಗೊಂಬ. ಚಟ್ನಿ ನೋಡ ನಿನ್ನ ಹಾಸಿ ಎಷ್ಟು ರುಚಿ ಆಗೈತಿ. ಆಹಾ. ಉಷಾ, ನಾನು ಇದ್ರಾಗ ಕುಂತೀನಿ, ನನಗೂ ಒಂದು ನಾಲ್ಕು ಹಾಕೊಂಬರವ. ಹಾ, ಬೈಯಕ್ ಹೋಗ್ಬೇಡ, ಹೆಂಗ್ ಕೇಳಕತ್ತಾರ ನೋಡಂತೇಳಿ. ಏನ್ ಮಾಡ್ದ ಇವ, ನಮ್ಮ ಮನೆಗೆ ಹಿಂಗ ದಾಸಿನೇ ಮಾಡಕ್ ಬರಂಗಿಲ್ಲ ನಮಗ. ಅದಕ್ಕ ಪಲ್ಯ ಭಾಳ ಚೆನ್ನಾಗೈತಿ, ಒಂದಿಟ್ಟು ಪಲ್ಯ ಜಾಸ್ತಿ ತಗೊಂಡ್ ಬಂದ್ಬಿಡು. ಏ ಆಸಿ ಹಂಗ್ಯಾಕ್ಲೆ ನಾಯಿ ಬಡ್ದಾಡ್ದಂಗ್ ಬಡ್ದಾಡ್ ತಿನ್ನಕತ್ತಿರಲ್ಲ, ಸ್ವಲ್ಪ ಕುಂದ್ರಿ ಕಡಿ, ನಿಧಾನವಾಗಿ ತಿನ್ನಕತ್ರಿ, ತಗೊಂಬ ಅಂತ ಹೇಳ್ತೀನಿ ಆಸಿ. ಏ ಯವ್ವ, ಆ ನಾಯಿ ಕಡ್ದಾಡ್ ಕಡ್ದಾಡ್ ತಿಂತಾವಲ್ಲ, ಹಂಗ್ ತಿನ್ನಕತ್ತಿರಲ್ಲ ಇಬ್ರು. ಏ ಯವ್ವ, ಇದೇನ್ ಖರಬ್ ಅಂತ ಯವ್ವ, ಆ ಕಡೆ ನಾನಾರ ತಿನ್ನೋದ್ ಬಿಟ್ಟು ಕುಂದ್ರಲಿ ನೋಡಿ, ಬರ್ತಾವಂತ ಗೊತ್ತಿತ್ತಂದ್ರ. ಏ ಯವ್ವ, ಏನ್ ಕಬ್ರ ಹರಿದು ಅದಾವು, ಏನ್ ಸಣ್ಣ ಹರಿದು ಅದಾವು, ಏ ಏನೇನೇನೇನೋ ಸ್ವಾದಿಲ್ಲ ನೋಡು.
ಆಶಾಕರ ಜಯಕರ ಮೆಲ್ಲಕ ತಿನ್ರಿ, ದ್ವಾಸಿ ಎಲ್ಲಿ ಹೋಗಂಗಿಲ್ಲ. ಹಾಂ, ಇನ್ನೊಂದು ನಾಲ್ಕೈದು ತೊಗೊಂಬ ಅಂತ ಹೇಳಿ ತೊಗೊಂಬರ್ತಾಳೆ. ನನ್ನ ಸೊಸಿ ಸ್ವಲ್ಪ ಫ್ಯಾಕ್ಟ್ರಿ ಕಡೆ ಹೋಗ್ಬೇಕಲ್ಲಿ, ಕಟ್ಟಡ ನಡ್ದೈತಿ ಏನ್ರಿ, ಸ್ವಲ್ಪ ತಿನ್ರಿ, ಈ ತೊಗೊಂಬಂದು ಕೊಡ್ತೀನಿ ಅಂತ. ಈ ನೀರು ಕುಡೀರಿ ಮೊದಲು, ನೀರು ಕುಡಿದು ತಿನ್ರಿ, ಹಂಗೆ ತಿನ್ಬೇಡ್ರಿ, ಮತ್ತೆ ನೆತ್ಗಿತ್ತೀರಿ ಏನಾರ ಆಗಿ ಸತ್ಗಿತ್ತೀರಿ. ತಗೋ ನೀರು ಕುಡೀರಿ. ಬಂಗಾರಿ, ನಿನ್ನ ಕೈ ದ್ವಾಸಿ ಕಸ್ಕೊಂಡು ತಿನ್ನಕತ್ತಾರಲ್ಲ ಅವರು.
ಗೌಡ್ರ, ಏನು ಅನ್ಬೇಡ್ರಿ ಸದ್ದ, ನಾವು ಇನ್ನೇನು ಬರೇ ಈ ದೋಸೆ ತಿನ್ನೋದು ಅಷ್ಟೇ ನಮ್ದು ಕೆಲಸ ಈ ಸದ್ದ, ಏನು ಅನ್ನಕ್ಕೆ ಹೋಗ್ಬೇಡ್ರಿ, ಮತ್ತೆ ಹೊಟ್ಟೆ ಕಿಟ್ ಕಡ್ದಿತ್ತು ನಮ್ಗೆ. ಸುಮ್ಮನಿರಿ, ಆಯ್ತು, ಈ ತಿನ್ನೋದಾತು. ಇನ್ನೊಂದು ನಾಲ್ಕು ದೋಸೆ ಬೇಕಂದ್ರೆ ಕಟ್ ಕೊಡು ಅಂತ ಹೇಳ್ರಿ, ಇಲ್ಲೊಂದು ನಾಲ್ಕು ತಿಂತೇವಿ, ಮನೆಗೆ ಒಂದು ನಾಲ್ಕು ಕೊಡು ಅಂತ ಹೇಳ್ರಿ. ಜೈ, ಇಲ್ಲಿ ತಳಗ ನಾಲ್ಕು ಅದಾವಲ್ಲಿ ನೋಡಲ್ಲಿ, ನಾಲ್ಕು ಮಡ್ಚಿದ್ದು ಅದಾವು. ಚಲೋ ಆತಾವ ತಿನ್ನೋನು. ಅಷ್ಟು ತಿನ್ಬಿಡು, ನಿನಗೆ ಎರಡು ನನ್ಗೆ ಎರಡು. ಇನ್ನೊಂದು ನಾಲ್ಕು ಕಟ್ಟಿಸ್ಕೊಂಡು ಹೋಗೋಣಂತ. ಬಂಗಾರಕ್ಕ, ಏನು ಅನ್ಕೋಬೇಡ, ನಾಲ್ಕು ದೋಸೆ ಇಟ್ಕೊಂಡಿದ್ದೇನು ಒಂದಂತ ಕಾಣಕತ್ತಿತ್ತವ ನಮ್ಗೆ, ತಳಗದಾವ ಏನ? ಸಾಕ್ಲಿ, ನನಗಂತರೂ ನಾಲ್ಕು ದೋಸೆ ಕಟ್ಟಿಸ್ಕೊಂಡು ಹೋಗ್ತೀನಿ ಯವ್ವ. ನನಗೆ ಎಷ್ಟು ರುಚಿ ಅದ, ಎಷ್ಟು ತಿಂದ್ರೂ ಇನ್ನ ತಿನ್ಬೇಕು ತಿನ್ಬೇಕು ಅನ್ಸ್ತೈತೆ ನೋಡಿ.
ಅಪ್ಪ ಭಾಳ ಆತ್ ನೋಡು. ಮನ್ಯಾಗ ಒಂದು 5 ರೊಟ್ಟಿ ತಿಂದಿದ್ನೆ, ಇಲ್ಲೊಂದು 2 ದಾಸಿ. ಸ್ವಲ್ಪ ಖಾರ ಹತ್ತದಂಗೆ ಆತ್ ನೋಡು.
ಜಯಕರ ಮೆಲ್ಲಕ ತಿನ್ಬೇಕ್ರಿ, ಎಲ್ಲಿ ಹೋಗಂಗಿಲ್ಲ ನೋಡ್ರಿ, ನೆಟ್ಟಿಗೆ ಇರ್ತಿ. ಅಯ್ಯ ಮೂಗ್ನ್ಯಾಗ ಬಾಯಾಗ ಕುಡಿಯ ಬಂದವು ನೀರು. ಅಯ್ಯ ಒರ್ಸ್ಕೊರಿ ಸಾಕು, ಏನು ಇದು ಮಾಡ್ತೀರಿ? ಏ ಬಂಗಾರಿ, ನಾ ಮಕ್ಕೋಬೇಕಂದ್ರೆ ಬರೀ ನಿಮ್ದ ಕಿರಿಕಿರಿ ಆಯ್ತು ನೋಡು. ನಾನು ಆ ಕಡೆ ಪಂಚಾಯತಿ ಕಡೆ ಹೋಗ್ತೀನಿ.
ಅತ್ತೀರ ನಾ ಕಡೆ ಫ್ಯಾಕ್ಟ್ರಿ ಕಟ್ಟಕತ್ತಾರ, ನಾ ಕಡೆ ಹೋಗ್ತೀನಿ. ಆಶಕ್ಕ ಇದು ಹೇಳಿದ್ರಲ್ಲ, ದೋಸೆ ಕಟ್ಟಿಟ್ಟಿನಿ, ಜಯಂತಿರಿಗೆ ಕಟ್ಟಿಟ್ಟಿನಿ, ಹೋಗೋತ್ನೆ ತಗೊಂಡು ಹೋಗಂತ ಹೇಳ್ರಿ. ಹೌದಾ ಯವ್ವ, ನೀನು ಪುಣ್ಯ ಬರ್ಲಿವ ಯವ್ವ, ನಿನ್ನ ಗಂಡಗ ನಿನಗ ಪುಣ್ಯ ಬರ್ಲಿ. ಜಲ್ದಿ ಅವಳಿ ಜವಳಿ ಮಕ್ಕಳು ಹಿಡಿಯವ ಯವ್ವ, ಹೊಟ್ಟಿ ತಣ್ಣಗಾತ ನಮಗಂತ್ರು ಖುಷಿ ಆಯ್ತು ನೋಡು ಯವ್ವ, ಜಲ್ದಿ ಹಿಡಿಯವ ಯವ್ವ ಎರಡು ಮಕ್ಕಳನ್ನ. ಹ್ಞೂ ಹೊಟ್ಟಿ ತಣ್ಣಗಾತ ಉರಿಯಾಕತ್ತೈತ್ರಿ, ಖಾರ ಜಾಸ್ತಿ ಆಗಿ ಕೆಮ್ಮಕತ್ತಿದ್ರಿ. ಹೊಟ್ಟೆ ತಣ್ಣಗಾತ ಅಂತಿರಲ್ಲ, ಸ್ವಲ್ಪ ಖಾರ ಜಾಸ್ತಿ ಐತ್ರಿ, ನನಗೂ ಗೊತ್ತಾಗ್ಲಿಲ್ಲ, ಹಂಗ ಮಾಡಿಬಿಟ್ಟೆ. ಕಟ್ಟಿಟ್ಟಿನಿ, ಹೋಗೋತ್ನೆ ತೊಗೊಂಡು ಹೋಗ್ಬಿಡ್ರಿ. ಹಾಂ, ನಾ ಹೊಕ್ಕಿನ್ರಿ, ಹೊತ್ತಾಗತ್ತೆ. ಯಾವಾಗ ಉಷಾ ಜಲ್ದಿ ರೆಡಿ ಮಾಡ್ರವ ಹೋಳಿಗೆನ, ನಮ್ಮ ಮನೆಗೆ ಬಂದು ಉಣಕತ್ರಿ. ಹಾಂ, ಜಲ್ದಿ ರೆಡಿ ಮಾಡಿ, ನಾವು ಕಾಯಕತ್ತೀವಿ. ನಮ್ಮ ಜೈ ಹೇಳ್ದಂಗೆ ಅವಳಿ ಜವಳಿನ ರೆಡಿ ಮಾಡಿಬಿಡ್ರಿ. ಹಾಂ, ಹೊತ್ಕೊಂಡು ಅಡ್ಡಾಡ್ತೇವೆ ನಾವು. ಹಾಂ, ಯಾಕೆ ಹಿಂದೆ ಹಾಕಕತ್ತೀರಲ್ಲ? ಹಾಂ, ಏನೋ ಈಗ ಮಾಡ್ತಾರಲ್ಲ ಪಿಲ್ಲಿಂಗ್ ಪಿಲ್ಲಿಂಗ್ ಅವೆಲ್ಲ ಮಾಡಕತ್ತೀರೇನು? ಪಿಲ್ಲಿಂಗನ್ನು ಅವೆಲ್ಲ ಮಾಡಕ್ ಹೋಗ್ಬೇಡ್ರಿ ಯವ್ವ, ಈಗ ಮಾಡಿದ್ರೆ ಅಂದ್ರೆ ಹಿಂದಗಡೆ ಮಕ್ಳು ಆಗಂಗಿಲ್ಲ ಯವ್ವ. ಹಾಂ, ಅದೇ ಅಂತದ್ ಮಾಡಬೇಡ್ರಿ, ದೇವ್ರು ಕೊಟ್ಟನಂದ್ರ ಬ್ಯಾಡ ಅಂತ ಹೇಳಿ ಬಿಡಕ್ ಹೋಗ್ಬೇಡ್ರಿ. ಹಾಂ, ಜಲ್ದಿ ರೆಡಿ ಮಾಡ್ರಿ. ಆಶಕರ ಅದು ಪಿಲ್ಲಿಂಗ್ ಅಲ್ರಿ, ಪ್ಲ್ಯಾನಿಂಗ್ ಹಂಗೇನಿಲ್ರಿ. ನಾನು ಬೆಳಗ್ಗೆ ಚೆಕ್ ಮಾಡ್ಕೊಂಡಿನ್ರಿ. ಇದ್ರಿ ಹೋಳಿಗೆ ಆದಷ್ಟು ಜಲ್ದಿನ ಹಾಕಿಸ್ತೇವಿ. ಹೌದಾ? ಕರೆಯವ? ಅಯ್ಯ ಹೇಳಿಲ್ಲಲ್ಲ ವಿಷಯ ನನ್ನ ಮುಂದೆ. ಯವ್ವ ಯವ್ವ ಯವ್ವ, ಖುಷಿನೇ ಆಗಕತ್ತೈತಿ ನೋಡಿ. ಏನು ಬಂತದ್ರಾಗ? ಹಾಂ, ಈಗ ಅದೇನ ತಗೊಂಬಂದು ಚೆಕ್ ಮಾಡ್ತಾರಲ್ಲ ಮನ್ಯಾಗ, ಅದನ್ನ ಮಾಡ್ಕೊಂಡೇನು? ಹಾಂ, ನನಗೇನು ಹೇಳೇ ಇಲ್ಲ ಚೆಕ್ ತರ್ತೀನಿ ಅಂತಂದು. ಹಾಂ, ಈಗ ಹೇಳ್ಬೇಕಿಲ್ಲ ಇವ ದೇವ್ರಿಗೆ ಎರಡು ಕಾಯಿ ಹೊಡಿಸ್ತೀನಿ ಇವ ನಾನು. ಇವ ಎಷ್ಟು ಖುಷಿ ವಿಚಾರ ಹೇಳಕತ್ತೆ ಇವ, ಅದು ಕರೆ ಆಗೈತಿಲ್ಲ? ಅದು ಕರೆ ಆಗೈತ್ರಿ, ಆದರೂ ಒಂದ್ಸಾರಿ ಹಾಸ್ಪಿಟಲ್ಗೆ ಹೋಗಿ ಚೆಕ್ ಮಾಡಿಸ್ತೀನಿ, ಹಂಗೆ ಇದು ಮಾಡೋದು ಬೇಡ, ಹೌದಿಲ್ರಿ? ಈಗ ಒಂದು ತಿಂಗಳ ಮ್ಯಾಗ 15 ದಿನ ಆಗೈತೆ ಅಷ್ಟೇ. ಅದಕ್ಕೆ ಇನ್ನೊಂದು 5-6 ದಿನ ಹೋಗಲಿ, ಹಾಸ್ಪಿಟಲ್ಗೆ ಹೋಗಿ ಮತ್ತೊಮ್ಮೆ ಚೆಕ್ ಮಾಡಿಸಿ ಎಲ್ಲರಿಗೂ ಹೇಳ್ಬೇಕಂತ ಸುಮ್ಮನೆ ಅದೀನಿ ರೀ. ನಮ್ಮ ಮನೆಯವ್ರಿಗೆ ಹೇಳಿದೆ, ನಿಮ್ಮ ಮಗಗೆ, ಅವರು ಭಾಳ ಖುಷಿಪಟ್ಟರು. ಅದಕ್ಕೆ ಅವಾಗ ಎಲ್ಲ ಅಂದ್ರೆ ಹಾಸ್ಪಿಟಲ್ಗೆ ಹೋಗಿ ಎಲ್ಲ ಚೆಕ್ ಆದಮೇಲೆ ಹೇಳು, ಇಲ್ಲಿಕಂದ್ರೆ ಮತ್ತೆ ಅವ್ರಿಗೆ ಬೇಜಾರಾಗ್ಬಿಡ್ತೈತಿ, ಈಗೇನು ಹೇಳಕ್ಕೆ ಹೋಗ್ಬೇಡ ಅಂದ್ರೆ ಅದಕ್ಕೆ ಸುಮ್ಮನೆ ಅದೀನಿ ರೀ. ಈಗ ಆಶಕರು ಕೇಳಿದ್ರ ಅಂತಂದು ನಾನು ಹೇಳಿದ್ ನೋಡ್ರಿ, ಕರೆ ಆಗೈತ್ರಿ. ಆದರೂ ಇನ್ನೊಂದು ಸರಿ ಚೆಕ್ ಮಾಡೋಣ, ಯಾಕಂದ್ರೆ ಫಸ್ಟ್ನೇದು 1.5 ತಿಂಗಳದಾಗ ಒಂದೊಂದು ಸಾರಿ ಮತ್ತೆ ಆಗೋ ಚಾನ್ಸಸ್ ಇರುತ್ತಲ್ಲ, ಹಾಗಾಗಿ ನಾ ಏನೂ ಹೇಳಿಲ್ರಿ. ಯವ್ವ ಇದ ಕರೆ ಆಗುತ್ತಾ? ಆದ್ರೆ ಜಾಸ್ತಿ ಜೋರಾಗಿ ಅಡ್ಡಾಡೋದು ಮತ್ತು ಮ್ಯಾಗೊಮ್ಮಿ ತೆಳಗೊಮ್ಮಿ ಇಳ್ದೆ ಇಳಿದು ಅದೆಲ್ಲ ಮಾಡಕ್ ಹೋಗ್ಬೇಡ. ಮತ್ತು ಕಾವಿಂದು ಏನು ತಿನ್ನಕ್ಕೆ ಹೋಗ್ಬೇಡ. ನುಗ್ಗಿಕಾಯಿ, ಹಾಗಲಕಾಯಿ, ಮತ್ತು ಏನು ಬಟಾಟಿ, ಅವು ಇವು ಎಂತದ್ದು ಭಾಳ ಇರ್ತಾವ ಇವ. ನಿಮ್ಮ ಅತ್ತಿಗೆಲ್ಲ ಗೊತ್ತೈತಿ, ಹೇಳ್ತಾಳ. ಅವೇನು ತಿನ್ನಕ್ಕೆ ಹೋಗ್ಬೇಡ. ಹಾಂ, ಸ್ವಲ್ಪ ತಂಪಿಂದ ಜಾಸ್ತಿ ತಿನ್ನು. ಹಾಂ, ನೋಡು, ಚಂದಾಗ ಹಾಲು ಹಣ್ಣು ಇಂಥದ್ದೆಲ್ಲ, ಹಾಲು ಕುಡಿ, ಹಣ್ಣು ತಿನ್ನು. ಹಾಂ, ಎಲ್ಲ ಕರೆ ಆಗುತ್ತಾ, ಏನು ಚಿಂತೆ ಮಾಡಬೇಡ. ನಿಂದು ಒಳ್ಳೆ ಮನಸ್ಸೈತಿವ ಇವ. ಅದಕ್ಕೆ ನೋಡಿ ದೇವ್ರು ಜಲ್ದಿನ ಕೊಟ್ಬಿಟ್ಟ ಇವ. ಭಾಳ ಖುಷಿ ಆತ, ಭಾಳ ಖುಷಿ ಆತು. ಇನ್ನೇನು ಬಂಗಾರಕ್ಕ ಮೊಮ್ಮಗನ I I ಅಂತ ಕುಂದಿರ್ತಾ. ಅಯ್ಯೇ, ನಮ್ಮ ಬಂಗಾರಕ್ಕ ಇನ್ನ ಏನು ಈಗ ಇನ್ನೊಂದು ನಾಲ್ಕೈದು ದೋಸೆ ತೊಗೊಂಬಂದು ಕೊಡ್ತಾಳ ನನಗೆ ತಿನ್ನಕ್ಕೆ. ಜಯಕ್ರ, ನಂಗೆ ನಾಚಿ ಬರ್ತೈತ್ರಿ. ಅತ್ತೀರ, ನಾನು ಸ್ವಲ್ಪ ಫ್ಯಾಕ್ಟ್ರಿ ಕಟ್ಟಕತ್ತಾರಲ್ಲ, ಆ ಕಡೆ ಹೋಗಿ ಬರ್ತೀನಿ ರೀ. ಯವ್ವ ಉಷಾ, ಯವ್ವ ನೀನು ಹೋಗ್ಬೇಡ ಬಿಡವ, ಹೋಗ್. ಇದು ವಿಶ್ರಾಂತಿ ತಗೋ ಹೋಗ್. ಎಲ್ಲಿ ಹೊಕ್ಕಿ ಆ ಗಾಡಿ ಮೇಲೆ ಮತ್ತೆ ಡಗ್ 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 ಅಂತತೆ, ಹೋಗ್ಬೇಡ. ನಾ ರಾಜುಗೆ ಹೇಳ್ತೀನಂತ, ಅವ ಆ ಕಡೆ ಬಡ್ಡಿ ಇಸ್ಕೊಂಬರಕ್ ಹೋಗ್ಯಾನ, ಅವ್ನಿಗೆ ಹೇಳ್ತೀನಂತ, ಅವ ಹೋಗಿ ನೋಡ್ಕೊಂಬರ್ತಾನೆ. ಹೋಗ್ಯವ, ಹೋಗಿ ಸ್ವಲ್ಪ ರೆಸ್ಟ್ ಮಾಡು. ಬಾ ಅಡ್ಡಾಡ್ಬೇಡವ ಯವ್ವ, ಅಡ್ಡಾಡ್ಬೇಡ. ನನಗೆ ಇಂಥದ್ದೊಂದು ಖುಷಿ ವಿಚಾರ ಹೇಳ್ಬಿಟ್ಟು ನನಗೆ ಮೊಮ್ಮಗನ್ ಕೊಡ್ತಿ ಈಗ. ಹಾಂ, ಹೋಗುವ ಹೋಗು, ಬೇಡ, ನಾ ಕಳ್ಸಂಗಿಲ್ಲವ ಯವ್ವ, ಕಳ್ಸಂಗಿಲ್ಲ ಅಂದ್ರೆ ಕಳ್ಸಂಗಿಲ್ಲ, ಹೋಗು ಯವ್ವ. ಭಾಳ ಖುಷಿ ಆತ್ವ, ಭಾಳ ಖುಷಿ ಆತು. ಹೋಗಿ ತುಪ್ಪ ದೀಪ ಹಚ್ತೀನಿ. ಯಾವ ಇದಕ್ಕೆ ಬಸವಣ್ಣಕ್ಕೆ ಹೋಗ್ಬರೋಣ ಅಲ್ಲಿ ಆಸಿ. ಹಾಂ, ಹೋಗ್ಬರ್ನ ಬಂಗಾರಕ್ಕ. ಅದ ನಿಮ್ದು ಪ್ಯಾಕೆಟರಿ ಕಟ್ಟಕತ್ತೀರಲ್ಲ, ಎಲ್ಲೆಲ್ಲಿಗೆ ಬಂತು, ಏನಾತು? ಜಲ್ದಿ ಮುಗಿತೈತೇನ ಅದು? ಏನ ಕಾಯಿಪಲ್ಲೆ ಇದಕ್ಕೆ ಸಿಟಿಗೆ ಹಾಕೋದಂತಲ್ಲ, ಅದಕ್ಕೆ ನಾವು ಕಾಯಿಪಲ್ಲೆ ಬೆಳಿತೇವಿ. ಎಟ್ಟಾಕೊಂಡು ಕಾಯಿಪಲ್ಲೆ ಬೆಳಿತೇವಿ. ಹೋಗಿ ಅಲ್ಲಿಗೆ ಇದಕ್ಕೆ ಹೋಗಿ ಹಾಕಿ ಬರ್ತಾನ ಸಿಟಿಗೆ ಹೋಗಿ. ನಾವು ಇಲ್ಲೇ ಹಾಕಿದೆ ಅಂದ್ರೆ ನೀವು ತಗೊಂಡು ಹೋಗ್ತಿರಲ್ಲ, ಅದ್ರ ಸಂಬಂಧ ನಾವು ಕೇಳೋಣ ಅಂತಂದ ಬಂದೇವ ಯವ್ವ. ಹಾಂ, ಮತ್ತೆ ಅದೇನ ಜಿಜಾಟ್ ಏನ ಮಾಡಕತ್ತಾರ ಅಂತಂದ್ರಲ್ಲ, ಅದನ್ನ ಯಾವಾಗ ರೆಡಿ ಸ್ಟಾರ್ಟ್ ಮಾಡ್ತೀರಾ ಜಿಜಾಟ್ನ? ಅದು ಅದನ್ನು ಚಾಲು ಮಾಡ್ಯಾರ ಯವ್ವ. ಅದಕ್ಕೆ ಎಟ್ಟಾಕುನು ಎಷ್ಟ ಎಕರೆ ಹೊಲ ಐತೆ ಅಂತವ ಅಷ್ಟು ಹಿಡ್ದಾನ, ಹಿಡಿದು ಚಾಲು ಮಾಡ್ಯಾನವ ಯವ್ವ. ಅದು ಚಲೋ ಮುಹೂರ್ತನಾಗ ನೋಡಿ ನಾನು ಆ ಕಡೆ ಸ್ವಲ್ಪ ಗದ್ದಲದ ಬಿದ್ದೆ. ಆಗ ಪೂಜೆ ಮಾಡಿಸಿ ಅದು ಮಾಡಿಸಿ ನನ್ನ ಸಸಿ ಗಣ ಶಾಣೆಕ್ ನೋಡು. ಹಾಂ, ಬಂಗಾರ ಬಂಗಾರ ಇದ್ದಂಗೆ ನೋಡು. ತಾನ ಎಲ್ಲ ಪೂಜಾರನ್ನ ಕರೆದು ಎಲ್ಲ ಪೂಜೆ ಮಾಡಿಸಿ ಅದಕ್ಕೆ ಏನೇನು ಬೇಕೆಲ್ಲ ಕರೆಸಿ ಅವ್ರ ಅವನ್ ಕರೆಸಿ ಅಬ್ಬಬ್ಬಬ್ಬ ಅಷ್ಟೆಲ್ಲ ನನಗಿಂತ ಮಡಿ ಹುಡಿ ಜಾಸ್ತಿ ಐತೆ ನೋಡು. ಹಾಂ, ನೇಮ ನಿತ್ಯ ಎಲ್ಲ ಮಾಡ್ತಾಳವ ಯವ್ವ. ಭಾಳ ಪುಣ್ಯ ಮಾಡ್ಯಾನ ನೋಡು ನನ್ನ ಮಗ, ಇಂಥ ಹೆಂಡತಿನ ಪಡ್ಯಾಕ ಭಾಳ ಪುಣ್ಯ ಮಾಡ್ಯಾನ. ಅದು ಐತಿ ಚೈತ್ಯ ಎಂಥದನ್ನ ಕಟ್ಕೊಂತ ಯವ್ವ. ಹಾಂ, ಅರ್ಧ ಅರ್ಧ ಮರ್ಧ ಅರ್ಬಿ ಹಾಕೊಂಡು ಅಡ್ಡಾಡ್ತೈತಿ, ಒಟ್ಟಟ್ಟ ಸ್ವಾದಿಲ್ಲ ಸೊನ್ನಿಲ್ಲ. ನಮ್ಮ ಮರ್ಯಾದೆ ಕಡ್ಯಾಕಂತನ ಬಂದ್ಬಿಟ್ಟಾಳವ ಯವ್ವ ಆಸೆ. ಹೆಂಗೆ ಮಾಡೋದು ಅಲ್ಲಿ? ಈ ಕಡೆ ಬಿಡಾಕು ಆಗ್ತಿಲ್ಲ, ಈ ಕರ್ಕೊಂಬರಕ್ಕೂ ಆಗ್ತಿಲ್ಲ. ಒಟ್ಟಟ ಆಕಿಗೆ ಬುದ್ಧಿನ ಬರ್ತೈತೆ ಇಲ್ಲಲೇ ಆಸೆ. ಸುಮ್ ಬಿಡುಗಡೆ ಮಾಡ್ಕೊಂಡ್ರು ನಾನು ಅನ್ಸಕತ್ತೈತಿ ಯವ್ವ. ಬಂಗಾರಕ್ಕ ಅವಸರ ಮಾಡ್ಬೇಡ, ನೋಡು ಬುದ್ಧಿ ಕಲಿತಾಳ ಇಲ್ಲ ಅಂತಂದು. ಈಗ ಹಿಂಗ ಮುಂದುವರ್ಸಕತ್ಲ ಅಂದ್ರೆ ಬಡ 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 ಬಿಡುಗಡೆ ಮಾಡಿಸಿ ಇನ್ನೋ ಒಂದು ನೋಡಿ ಲಗ್ನ ಮಾಡಿದ್ರಾತು. ಎದಕ್ಕೆ ಚಿಂತೆ ಮಾಡ್ತಿ, ಸುಮ್ಮನಿರು. ಬಂಗಾರಕ್ಕ, ನಿಮ್ ನಾದಿನ ಬಂದಿಲ್ಲಲ್ಲ ಒಟ್ಟೆ, ಎಷ್ಟು ವರ್ಷ ಆತು? ಆಕಿಗೆ ಒಬ್ಬಾಕಿ ಮಗಳಿತ್ತಲ್ಲ, ತೆಳ್ಳಗ ಬೆಳ್ಳಗ ಸಿನಿಮಾ ನಟಿ ಅದಾಳ ಯವ್ವ, ನನ್ನ ಸಸಿ ಅಂತಿದ್ದಲ್ಲ, ಯಾವಾಗಾರ ಬಡ್ಡಿ ಇಸ್ಕೊಂಬರಕ ಹೊಂಟೆ ಅಂದ್ರೆ ಕರ್ಕೊಂಡು ಅಡ್ಡಾಡ್ತಿದ್ದಿ. ಚಂದ ಐತ ಹುಡುಗಿ, ಹೌದಿಲ್ಲ? ಒಟ್ಟ ಬಂದೇ ಇಲ್ಲವ ಅವಾಗ, ಇವಾಗ ಬರ್ತಿದ್ಲ ಅವಾಗ. ಈಗಂದ್ರೂ ಒಂದು ವರ್ಷದ ಮೇಲೆ ಆಯ್ತು ಬಂದೇ ಇಲ್ಲಲ್ಲ. ಬಂಗಾರಕ್ಕ, ಫೋನ್ ಅದು ಮಾಡಂಗಿಲ್ಲನ? ಏನ್ ಜಗಳ ಗಿಗಳ ಆಡಿದ್ರೆ?
ಅಯ್ಯ, ಮೊನ್ನೆ ಫೋನ್ ಮಾಡಿದ್ಲು, ಹಾಂ ಬರ್ತೀನಿ ಅಂತ ಹೇಳಿ. ಒಂದು 4 ದಿನ ಇದ್ದು ಹೋಗ್ತೀನಿ ಅಣ್ಣ, ಬರ್ತೀನಿ. ಅವನ ಜೀವನ ಅನ್ಸಕತೈತಿ, ನಿನ್ನ ಜೀವನ ಅನ್ಸಕತೈತಿ, ಎಲ್ಲರೂ ಹೆಂಗದಾರ, ಆನಂದ ಲಗ್ನ ಕರ್ದಿಲ್ಲ ನೀವು, ಹಂಗ ಹಿಂಗ ಅಂತ ಒದರಾಡಕತ್ತಿದ್ಲು. ಇಲ್ಲವ, ಅವನ ಮಾಡ್ಕೊಂಬಂದಾನ, ಹಿಂಗೆ ಹಿಂಗೆ ಆತು ಅಂತಂದು. ಮತ್ತು ಆನಂದ್ ಹೆಂಗೆ ಸಿಕ್ಕ, ಏನು ಅವು ಎಷ್ಟು ಹುಡುಕಿದೇವಿ ಸಿಗ್ಲಿಲ್ಲ, ಈಗ ಹೆಂಗೆ ಸಿಕ್ಕ, ಹಂಗ ಹಿಂಗಂತ ಏನೇನೋ ಕೇಳಿದ್ಲು. ಕೇಳೋಣ, ಇಲ್ಲವ ತಾನ ಬಂದ ಹುಡ್ಕೊಂಡು ಎಲ್ಲ ಇದ್ನಂತ ಹಂಗ ಹಿಂಗಂತ ಇವನು ಏನೇನೋ ಹೇಳಿದೆ. ಇಲ್ಲಿಕಂತ ಬೈತಾಳಕಿ, ಭಾಳ ಜೀವದಾಳ ಆಕಿ ಆನಂದನ ಮೇಲೆ. ಹಂಗಾಗಿ ಆನಂದಗ ತನ್ನ ಮಗಳು ಕೊಡ್ಬೇಕನ್ನೋದು ಭಾಳ ಇತ್ತು. ದೊಡ್ಡ ಅಕ್ಕನ ಆನಂದ ನಮ್ಮ ಚೇತನಕ್ಕೆ ತಗೋಬೇಕಂದ್ರೆ ಈಗ ಇದು ಹಿಂಗೆ ಮಾಡ್ಕೊತು ಏನಂತಾಳ, ಏನು ಹಾಡ್ತಾಳ ಏನೋ ಗೊತ್ತಿಲ್ಲ. ಚೇತನ್ ದಿನ ಏನೋ ಗೊತ್ತಿಲ್ಲ, ನಾವೇನೂ ಹೇಳೇ ಇಲ್ಲ. ಕಿನ್ ಮುಂದೆ ಬರ್ತಾಳ, ಏನು ಮಾಡ್ತಾಳೆ. ಇನ್ನೊಂದ್ಸರಿ ಫೋನ್ ಮಾಡ್ತೀನಿ. ನನಗೆ ಬೈತಿರ್ತಾಳೆ, ವೈನಿ ನೀವು ಒಟ್ಟ ಫೋನ್ ಮಾಡಂಗಿಲ್ಲವ ಇವ, ನಾವಂದ್ರೆ ನಿನಗೆ ಇಷ್ಟನೇ ಇಲ್ಲ, ನಾವು ಬರ್ತೇವೆ ಅಂತೇನು ಫೋನ್ ಮಾಡಂಗಿಲ್ಲ ನೀನು ಅಂತಿರ್ತಾಳೆ. ಇವ ನಾನೇ ಇರಕ್ಕೆ ಹೋಗ್ಬೇಕು, ನಾನು ಇವ ನಾನೇ ಹಂಗನ್ಲಿ ಬಾ ಅಂತೀನಿ. ಆದ್ರೆ ಈಗ ನಾ ಒಟ್ಟ ಮಾತಾಡಿಲ್ಲ, ನೀನೇನು ಮಾತಾಡಲಿಲ್ಲ. ಇವತ್ತು ಈಗ ಸಂಜೆಗೆ ಹಚ್ತೀನಿ ನೋಡು, ಬರ್ತಾಳೆ. ನಾನು ಈಕಿನೂ ಸಿಹಿ ಸುದ್ದಿ ಕೊಟ್ಟಾಳ, ಅದನ್ನ ಹೇಳ್ದಂಗೆ ಆಗುತ್ತಾ, ಹುಡುಗಿ ಕರ್ಕೊಂಡ್ ಬಾ ಅಂತೀನಿ.